ಏನೇನು ಕೈಯಾಗ ಹಿಡ್ಕೊಂಡ್ ಬರಕತ್ತಾರ?
ಶಿಲ್ಪಾ, ಶಿಲ್ಪಾ, ಬಾ ಇಲ್ಲಿ.
ಹೊರಗಿಂದ ಬರೋ ಪುರ್ಸತ್ಲೆ ಚಾಲೋನೆ ಹೆಂಡತಿ ಕರ್ಯಾಕ. ಇಲ್ಲೇ ಗುಂಡ್ಕಲ್ ಕೂತಂಗ ತಾಯಿ ಕೂತಿರ್ತೀನಿ. ಒಂದೀಟ್ ಯಾಕ ಯವ್ವ ಕುತ್ತಿಯ ಏನು ಎತ್ತ ಅಂತ ಕೇಳೋದಿಲ್ಲ ನೋಡು. ಹೊಲದಿಂದ ಏನೇನ ತೊಗೊಂಬಂದಾರ ಒಟ್ಟು ಹುಣಸೆಯನ್ನು, ಯವ್ವ ಹುಣಸೆಯನ್ನು ಒಟ್ಟು ತೊಗೊಂಬಂದಾರ. ನಾನು ಒಂದಿಟ್ಟು ನನ್ನ ಮಗಳಿಗೆ ಕಟ್ಬೇಕಂತ ಮಾಡಿದ್ದೆ ನಾನು. ಒಡೆದು ಒಂದಿಟ್ಟು ಬರ್ತಿತ್ತು ಅಡ್ಗಿಗೆ. ಒಟ್ಟು ಬಡ ಬಡ ಸಿಕ್ಕೈತೆ ಸಿಗ್ಲಾಕಿಲ್ಲ ಅನ್ನಕ ತೊಗೊಂಬಂದ್ಬಿಟ್ಟಾರ ಒಟ್ಟು. ಇನ್ನ ಏನೇನು ತೊಗೊಂಬಂದಾರ ಯಾರಿಗೊತ್ತು. ಅಕ್ಕ ಅಕ್ಕ ಬಾಯಿಲಿ, ನಿಂಗೆ ಏನ್ ತಂದಿ ನೋಡ್ ಬಾಯ್ಲಿ. ಏನೋ ಪ್ರತೀಕ್ಷೆ, ಏನ್ ತಂದಿ ನಿಮ್ಮ ಅಕ್ಕಗ? ಅತ್ತಿರಿ ಅದು ಇವು ಬಾರಿ ಅನ್ರಿ, ಬಾರಿ ಅಂತ ತಂದಿನ್ರಿ. ಅಕ್ಕ ತಿನ್ಬೇಕ ಅನ್ಸಕತ್ತೈತಿ ಅಂದಿದ್ಲು, ಅದಕ್ಕೆ ಇವು ಇಲಾಚ್ಕಾಯಿ ಹುಣಸಿ ಅನ್ನ ಅದಕ್ಕೆ ತಂದೈತ್ರಿ ಒಟ್ಟು. ಹೌದನವ? ಅಲ್ಲ ನಮ್ಮ ಹೊಲ್ದಾಗ ಎಲ್ಲಿದ್ದು ಬಾರಿ ಅನ್ ನಿನಗ?
ಇಲ್ಲ ಬೆ, ಅಲ್ಲಿ ಬಾಜು ಹೊಲ ಆ ಕೆಂಚಪ್ಪನವ್ರ ಹೊಲ್ದಾಗಿದ್ದು, ಅವ್ರು ಹೇಳಿ ಹರ್ಕೊಂಬಂದೈತಿ.
ಹೌದನ? ಹೇಳಿ ಹರ್ಕೊಂಡ್ ಬಂದಿರಿಲ್ಲ, ಮತ್ತೇನ್ರ ಒದ್ರಾಡ್ಕೋತ ಕೂತ್ರ ನೋಡಪ್ಪ, ನನಗೆ ಬಗೆ ಹರಿದಿಲ್ಲ. ಮೊದ್ಲೇ ಅವ್ರ ಅವ್ವ ನಾಡ್ ಹರಿಕದ.
ಏನಿಲ್ಲ ಬೆ, ಬೈಯುದಿಲ್ಲ ಅವರು, ಎಲ್ಲ ಹೇಳಿ ಹರ್ಕೊಂಬಂದೈತಿ. ನೀನು ಮೊನ್ನೆ ಹೇಳಾರೆ ಹರ್ಕೊಂಬಂದಿದ್ದಿ, ಅದಕ್ಕೆ ಒದಾಡಿದ್ರು ಅವ್ರು ಬಾಯಿಗೆ ಬಂದಂಗ.
ಏನ್ರ ಹೇಳು ಪುರ್ಸತ್ಲೆ ನನ್ ಬುಡಕ್ಕೆ ಬರ್ತಾನ. ಬಾಡೆ ಹಾ ಬಾಡೆ. ಏನು ಪ್ರತೀಕ್ಷೆ ಕರೆ ಹತ್ತಿರ ಆಗಳಿಂದ ಏನು ಇವು? ಯವ್ವ ಬಾರಿ ಅನ್ನ ನನಗೆ ಭಾಳ ತಿನ್ನಂಗಾಗಿತ್ತು. ಹ್ಞೂ ಅಕ್ಕ ಬಾರಿ ಅನ್ನೆ. ಇಲ್ಲ ಏನ್ ಬುಂದೆ ದುಂಡಿ ಮಾಡಿದ್ದೇನ?
<laughs>
ಸುಮೀರ ಚಿಟ್ಮಿ ಬಾರಿ ಅನ್ನೆ ನನಗ ತಿನ್ನಂಗಾಗಿತ್ತು, ಚಲೋ ಮಾಡಿ ನೋಡಿ ತಂದು. ನೀವೇನ್ ತಂದಿರಿ? ಇಲಾಚ್ಕಾಯಿ ಅವ್ವ ಹುಣಸಿ ಅನ್ನ ಕರೆನೆ ನನಗರೆ ಭಾಳ ತಿನ್ನಂಗಾಗಿತ್ತು. ನೋಡಿದ್ರೆ ಈಗ ಬಿಡಲ್ಲೇ ಬಿಡ್ಬೇಕು ಅನ್ಸಲ್ಲಾಗೈತಿ. ಒಂದೇ ಒಂದು ತಗೊಳ್ಳೆ ಹುಣಸಿ ಅನ್ನ.
ತಗೋಬಾರ್ವಾ, ಶೇಖ್ರುನ್ನೇ ನೆನಪು ಮಾಡಿ ಆಕಿಗೆ ತಿನ್ನಂಗಾಗೈತ್ರಿ ಶಿಲ್ಪಾಗ, ಹೋಗಿ ತೊಗೊಂಬರೋನ್ ಬರ್ರಿ ಅಂತಂದು ಹೋಗಿ ತೊಗೊಂಬಂದೇವ್ ನೋಡು ಬಾ.
ಹುಣಸಿ ಅನ್ನ ಎಷ್ಟು ರುಚಿ ಐತ್ರಿ. ನಮಗೆ ಬಸರಿದ್ದಾಗ ಏನು ತಿಂದ್ರೂ ಸಮಾಧಾನ ಆಗಲ್ಲ. ಹುಣಸಿ ಹಣ್ಣು ತಿಂದಾಗ ಒಂದು ಬೈಕಿ ಅನ್ನೋದು ಪೂರ್ತಿ ಆಕೈತಿ ನೋಡು.
ತಿನ್ನು ಮರ ತಿನ್ನು, ನಿನಗೆ ಎಷ್ಟು ಬೇಕಾಡ್ ತಿನ್ನು. ಒಂದು ಬುಟ್ಟಿ ತೊಗೊಂಬಂದೈತಿ ನೋಡು.
ಹ್ಞೂ ರೀ, ಇನ್ನೇನು ಒಂದು ಬುಟ್ಟಿ ಖಾಲಿ ಮಾಡೋದೇ ಇನ್ನು. ಅಕ್ಕ ಅಟ್ ತಿಂದು ತಿಂದು ಏನಾರು ಚಕ್ಕರ್ ಗಿಕ್ಕರ್ ಬಂದು ಬಿದ್ಯಾ? ಏನಿಲ್ಲ, ಸುಮ್ ಕುಂದರ್ನಿ. ಏನಪ್ಪ ಶೇಖರು, ಏನೇನೋ ತಂದಿಯಲ್ಲ? ಯಾಕ ಬಸರಿ ನಿನ್ ಏನ್ ತಟ್ಟೆ ಅದ ಅಂತ ಮಾಡಿಯೇನ? ಅಲ್ಲಿ ತಂಗಿನೂ ಅದಾಳ, ಒಂದಿಟ್ಟು ತಂಗಿಗೂ ಕೊಟ್ಟು ಕಳಿಸು. ಏನು ಮರಿಬೇಡಪ್ಪ ನಿಮ್ಮ ತಂಗಿನ.
ನಾ ಏನ ಮರ್ತಿಲ್ಲ ಬೇ, ನಾ ಆಕಿಗೂ ಸೇರೆ ತಂದಿನಿ, ಆಕಿಗೂ ಇಷ್ಟು ಕೊಟ್ಟು ಕಳಿಸ್ತೀನಿ.
ಹ್ಞೂ ಹ್ಞೂ ಆಯ್ತಾ ರೀ, ಬರ್ರಿ. ಅವ್ವ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತಾಳ, ಹಚ್ಚಿ ಕೊಟ್ಟು ಬಿಡ್ತೀನಿ, ನೀವು ಊಟ ಮಾಡಿ ಬರ್ರಿ.
ಏ ಅತ್ತಿಯರ್ಗೆ ಹಚ್ಚೇನ ಅಡ್ಗೆ ಮಾಡಾಕ? ರೊಟ್ಟಿ ಮಾಡಾಕ ಯಾಕೆ ನೀ ಅತ್ತಿಯರ್ಗೆ ಹಚ್ಬೇಕಿತ್ತು? ಪಾಪ ಅವ್ರು ಅಲ್ಲಿ ಮಾಡಿರ್ತಾರೆ, ಮತ್ತೆ ಇಲ್ಲಿ ಬಂದ್ ಮಾಡುದನ?
ಇಲ್ರಿ, ನಾ ಬ್ಯಾಡ ಅಂದೆ. ಅವ್ವ ಇಲ್ಲ ನೀನೇ ಮಾಡ್ತಿ, ಬಸರ ಹೆಣ್ಮಗಳು ಬ್ಯಾಡ ನೀ ಕುಂದ್ರವ ನಾ ಮಾಡ್ತೀನ ತಂದು ತಾನೇ ಮಾಡತ್ತಾಳ್ರಿ.
ಅದು ಶಿಲ್ಪ, ಇವತ್ತು ನಾವು ಹೊಕ್ಕೇವ್ವ, ನಿಮ್ಮವಾಗ ಜಲ್ದಿ ತಯಾರಾಗ್ಬಿಡೋತ್ತೇಳ ರೊಟ್ಟಿ ಮಾಡಿ. ಯಾಕ್ರಿ ಮಾವ್ರಿ ಇಷ್ಟು ಜಲ್ದಿ ಯಾಕ್ರಿ? ಬೇಡ್ರಿ, ಇನ್ನೊಂದು 2-3 ದಿನ ಇರ್ರಿ, ಆಮೇಲೆ ಹೋಗಾತಿರ್ತ.
ಬೇಡಪ್ಪ, ಅಲ್ಲಿ ಹುಡುಗರ್ನ ಇಬ್ಬರನ್ನೇ ಬಿಟ್ಟು ಬಂದೀವಿ. ಮತ್ತು ನಂದು ಭಾಳ ಸೂಟಿ ಕೊಟ್ಟಿಲ್ಲಪ್ಪ, ಲೀವ್ ಕೊಟ್ಟಿಲ್ಲ ನಂದು. ನಾ ಹೋಗಬೇಕು ಎಷ್ಟೊತ್ತಿದ್ರು ನಾಳೆ ಅನ್ನೋದ್ರಾಗೆ ನಮ್ಮ ಮತ್ತೆ ಆಫೀಸ್ಗೆ ಹೋಗಿ ಸಹಿ ಮಾಡಬೇಕಲ್ಲಿ. ಮತ್ತು ಸುಮ್ಮನೆ ಹಂಗೆ ಹಿಂಗೆ ಇದು ಮಾಡ್ತಾರಪ್ಪ ಆಫೀಸ್ನಾಗ, ಅದಕ್ಕೆ ಹೊಕ್ಕಿ ನಾನು.
ಅಪ್ಪ ನಾ ಬರೋದಿಲ್ಲ, ನಾ ಇಲ್ಲೇ ಇರ್ತೀನಿ ಅಕ್ಕನ ಜೊತೆ.
ಇರ್ತಿದ್ದೇವ, ನಿನ್ನ ಸಾಲ ಸುಟ್ಟಿ ಇಲ್ಲಲ್ಲ, ಮತ್ತು ಸಾಲ ಐತಲ್ಲ, ಮತ್ತೆ ಹೆಂಗಿರ್ತಿ ಇಲ್ಲಿ? ಬೇಡಮ್ಮ, ಸೂಟಿ ಕೊಟ್ಟಾಗ ಬರಾಕತ್ತಿ, ಹೋಗುಣಂತ.
ಅದೊಂದು ಐತಲ್ಲ ಆಯ್ತಾ. ಅಲ್ಲಪ್ಪ, ಇನ್ನೊಂದು ಸ್ವಲ್ಪ ಫೋನ್ ಹಚ್ಚಿ ಹೇಳ್ರಲ್ಲ, ಇನ್ನೊಂದು 2-3 ದಿನ ಇದ್ದು ಹೋಗತ್ರತ್ತ.
ಇಲ್ಲವ ಬೇಡ, ಮತ್ತೀಗ ನಿನ್ನ ಕಳ್ ಕುಬ್ಸ ಮಾಡೋದೈತಲ್ಲ, ಅವಾಗ ನಾವು ಬರ್ತೀನಿ, ಬಂದು ನಾ ಕರ್ಕೊಂಡು ಹೊಕ್ಕಿನಿ ನಿನ್ನ ಅವಾಗ. ಏನು ಈಗ ಮತ್ತೆ ಅವಾಗ ಸೂಟಿ ಈಗ ಸೂಟಿ ಅಂದ್ರೆ ಕೊಡೋದಿಲ್ಲ ಅವ್ರು, ಭಾಳ ಹೊಳ್ಳೆ ಮೊಳ್ಳೆ ಹೊಳ್ಳೆ ಮೊಳ್ಳೆ. ಅದಕ್ಕೆ ಈಗ ಹೊಕ್ಕೇವಿ, ಮತ್ತೆ ಅವಾಗ ಬರ್ತೀವಿ.
ಆಯ್ತಪ್ಪ, ಜಲ್ದಿ ಬರ್ರಿ, ಇನ್ನೊಂದು ತಿಂಗಳು ಉಳಿತು ನೋಡ್ರಿ.
ಹ್ಞೂನವ್ವ, ನಂಗೂ ಲೆಕ್ಕ ಐತಿ, ನಾ ಬರ್ತೀನಿ. ಇನ್ನೊಂದು ತಿಂಗಳು ಉಳಿತಿ ಇವತ್ತಿಗೆ, ಬರ್ತೀವಳ ನಾವು.
ಆಯ್ತಳಪ್ಪ, ಹಂಗಾಗ್ಲಿ. ಈ ಕೈಕಾಲು ಮುಖ ತಕ್ಕೊಬರ್ರಿ, ಊಟಕ್ಕೆ ಹಚ್ಚಿ ಬಿಡ್ತೀನಿ. ಬಿಸಿ ಬಿಸಿ ರೊಟ್ಟೆದಾವು, ಊಟ ಮಾಡ್ಬರ್ರಿ.
ಹ್ಞೂ ಬರ್ರಿ ಮಾವರಿ.
ನಿಮ್ಮಪ್ಪ ಎಲ್ಲಿ ಬರ್ಲಿಲ್ಲ ಅನ್ಶಕ್ರು?
ಅಪ್ಪ ಬಂದಾನಲ್ ಬೇ, ಅಲ್ಲಿ ಹಿತ್ತಲ್ದಾಗ ಅದಾರ, ಮುಖ ತಕ್ಕೊಳಕತ್ತಾರ. ಎದಕ್ಕೆ ಬೇ ಮುಖ ಹಿಂಗ್ಯಾಕೆ ಸಿಟ್ ಮಾಡ್ಕೊಂಡ್ ಕೂತಿ? ಅಲ್ಲ, ಮನಿಗೆ ಮಂದಿ ಬಂದಿರ್ತಾರ ಮಾಡಿರ್ತಾರ, ಹಿಂಗೆ ಚಂದಾಗೆ ನಕ್ಕೋತಿದ್ರ ಅವ್ರಿಗೆ ಏನು ಅನ್ಸುದಿಲ್ಲ. ಮತ್ತೆ ನೀ ಹಿಂಗೆ ಮುಖ ಮಾಡ್ಕೊಂಡ್ ಕೂತ್ರ ಎದಕ್ಕಾರ ಬಂದೇವಪ್ಪ ಅಂತ ಅನ್ಸುದಿಲ್ಲ. ಬಂದವ್ರಿಗೆ ಹೋದವ್ರಿಗೆ ಹಂಗ್ಯಾಕೆ ಮಾಡ್ತೀವಿ? ಆ ಕಡೆ ಆರ್ತಿ ಮನೆ ಕಡೆಯವ್ರು ಬಂದವ್ರಿಗೆ ಚಂದ ಮಾತಾಡ್ಸ್ತಿ, ಈ ಕಡೆ ಶಿಲ್ಪ ಮನೆ ಕಡೆಯವ್ರು ಯಾರೇ ಬಂದ್ರೆ ಸಾಕು, ಅವರೆಲ್ಲ ಎಷ್ಟು ಚಂದ ಹಚ್ಕೊಳ್ಳೋದು ಮಾಡೋದು ಮಾತಾಡ್ತಾರ. ಮತ್ತೆ ನೀ ಹಿಂಗೆ ಮಾಡ್ತಿ, ಮತ್ತೆ ಅವ್ರ ನಮ್ಮ ಮನೆಗೆ ಅದಕ್ಕೆ ಬರಕ್ಕೆ ಒಲ್ಲೆತ್ತಾರ ಅವ್ರು.
ನನ್ನ ಮುಖ ಇರೋದೇ ಹಿಂಗೈತಿ, ಹ್ಯಾಂಗಿದ್ರು ನಿಮಗೆ ನಾನು ಸಿಟ್ಟಿಗೆರೆ ಕಾಣ್ತೀನಿ. ನನ್ನ ಮುಖ ಈಕಿ ಬರೀ ಹಂಗ ಹಿಂಗ ಮಾಡ್ತಾ ಅಂತ ಅನಿಸ್ತೈತಿ ನಿಮಗೆ. ಹ್ಯಾಂಗಿದ್ರು ನಿಮಗೆ ನಾ ಮುಖ ಉಬ್ಬಿಸ್ಕೊಂಡು ಕೂತಿ ನನ್ನಂಗೆ ಕಾಣ್ತೈತಿ, ನೋಡೋರ್ ಕಣ್ಣಾಗಿರ್ತೈತೆ ಅದು. ನೀವು ಹಂಗೆ ನೋಡಿದ್ರ ನಾ ಏನು ಮಾಡಕ್ ಹೋಲಿ, ನಾ ಎಲ್ಲರ ಜೊತೆ ಹಂಗೆ ಒಂದೇ ಥರಾನೇ ಅದೀನಿ.
ಇದು ನೋಡ್ಬೇ, ಇದು ಮಾವಾರು ಗಮನಿಸ್ಯಾರ, ಅದನ್ನ ಅಬ್ಸರ್ವ್ ಮಾಡ್ಯಾರ ಅವ್ರು. ಇದು ಸರಿಯಲ್ಲ, ಯಾಕಂದ್ರೆ ಅವ್ರು ನೋಡುತನ ನೋಡಿ ಮತ್ತೆ ಏನ್ರ ಅಂದಿಗಿಂದ್ರ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ.
ಯಾಕ ನನಗೇನಂತಾರ ಅವರು ಅನ್ಲಲ್ಲ ನೋಡುನು.
ಈ ಥರ ಸೊಕ್ಕಿನ ಮಾತಾ ಬಿಟ್ಬಿಡ್ಬೇ ನೀನು. ಹಾಂ, ಹೇಳೋದು ಕೇಳು. ಚಂದಾಗಿ ನೀನು ರೆಸ್ಪೆಕ್ಟ್ ಕೊಟ್ಟು ಅವ್ರಿಗೆ ಮಾತಾಡಿದ್ರೆ ಅವ್ರ ಕಡೆಯಿಂದ ರೆಸ್ಪೆಕ್ಟ್ ಸಿಗ್ತೈತಿ ನಿನಗೆ. ನೀ ಮತ್ತೆ ಹಿಂಗೆ ಸೊಕ್ಕಿನ ಮಾತಾಡಿದೆ ಅಂದ್ರೆ ಅವ್ರು ಒಂದ್ ಸತಿ ನೋಡ್ತಾರೆ, ಎರಡು ಸತಿ ನೋಡ್ತಾರೆ, ಮೂರನೇ ಸರ್ತಿಗೆ ಅವರು ನಿನ್ಗತೆನೆ ಮಾತಾಡ್ತಾರೆ, ಅದು ನಿನಗೆ ಬಿರುಸು ಅನ್ಸಕ್ ಚಲೋ ಆಕೈತಿ. ನೀ ಅಂದಿದ್ರೆ ಅವ್ರು ಏನೂ ತಿಳ್ಕೊಬಾರ್ದು. ಅದೇ ಅವ್ರು ವಾಪಸ್ ಬಂದ ಅಂದ್ರೆ ನಿನಗೆ ಗುಡ್ಡಾನೆ ಕಳಿಸಿ ತಲೆ ಮೇಲೆ ಬಿದ್ದಂಗೆ ಆಕೈತಿ. ಹೇಳೋದು ಕೇಳು. ಸ್ನೇಹ, ಸ್ನೇಹ, ಊಟಕ್ಕೆ ಹಚ್ಕೊಂಬಾ.
ತಡಿ ಒಂದಿಟ್ಟು, ನನಗೆ ನಾಲ್ಕೈ ಅದಾವನ ಹಚ್ಕೊಂಡ್ ಬರ್ತೀನಿ. ಮುಂಜಾನೆ ಎದ್ದು ಕೆಲಸ, ಕಸ ಹುಡುಗೋದು, ಬಾಂಡೆ ತಿಕ್ಕೋದು, ಹೊರಗೆ ರಂಗೋಲಿ ಹಾಕೋದು, ಎಲ್ಲ ಅಡುಗೆ ಮಾಡೋದು, ಎಲ್ಲ ಎಷ್ಟಾಗತ್ತೈತೆ ಗೊತ್ತನ? ಮತ್ತೆ ಕೂತ್ ಕೇಸಿನ ಸುಮ್ಮ ಅದನ್ನ ಹಾಕೊಂಬ ಇದನ್ನ ಹಾಕೊಂಬ ಅಂತ ಹೇಳ್ತಿ. ಹಾಕೊಂಬರ್ತೀನಿ ತಡಿ ಒಂದಿಟ್ಟು.
ಹ್ಞೂ, ಮತ್ತೆ ನೀನೇ ಹಾಕೊಂಬರ್ಬೇಕು, ಮತ್ತೆ ಯಾರು ಹಾಕೊಂಬರ್ಬೇಕು? ನೋಡಿ ಈಗ ಹೆಂಗೆ ಸಿಟ್ಟು ಬರತೈತಿ ನಿನಗೆ. ಅವು ಆಮ ಕೆಲಸ ಮನ್ಯಾಗ ಮಾಡಿ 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 ಸಾಕಾದಾಗ ಒದರಾಡಿದ್ರೆ ಹೆಂಗೆ ಮಾಡ್ತಿದ್ದಿಲ್ಲ? ಎಟ್ರು ಕೆಲಸವ, ಎಟ್ರು ಮಾತು ಮಾಡಕ್ ಬರ್ತೈತಿಲ್ಲ, ಮಾಡ ಅದೇ ಎಟ್ರು ಕೆಲಸ ಮಾಡ್ಬೇಕಿಲ್ಲ ಅಂತ ಅಂತಿದ್ದಿಲ್ಲ. ಈಗ ಅವು ಒಂದೇ ಒಂದಿನ ಊರಿಗೆ ಹೋಗಿದ್ದಕ್ಕೆ ಹೆಂಗೆ ಆಗತ್ತೈತಿ ನೋಡಿ ನಿನಗೆ.
ಏ ನೀ ಸುಮ್ಮಿರ, ನನ್ನ BP ಏರಿಸ್ಬೇಡ, ನೀ ಸುಮ್ ಕೂತು ಬಿಡು.
ತಡಿ ತಡಿ, ಇನ್ನೊಂದು ಸ್ವಲ್ಪ ಕಾಡ್ಸೋನು, BP ಇರ್ಸುತ್ತಾ.
ತಗೋ ಶಾನೆ ಇದಿ, ಹಲ್ಕಿಸಿ ಸಾಕು ತಗೋ.
ಏನ ಮಾಡಿದನ? ಅನ್ನ ಸಾರ ಬರೀ ರೊಟ್ಟಿ ರೇ ಚಪಾತಿ ಏನು ಮಾಡಿಲ್ಲ?
ನನಗೆ ಎಟ್ಟು ಬಂದೈತಿ ಅಟ್ ಮಾಡೀನಿ, ನನಗೆ ರೊಟ್ಟಿ ಚಪಾತಿ ಮಾಡಕ್ಕೆ ಬರೋದಿಲ್ಲ. ನಾ ಹಂಗೆ ಹಿಂಗೆ ಕಷ್ಟಪಟ್ಟು ಏನೇನು ಮಾಡಿ ಮಾಡೀನಿ. ತಿಂತಿರ್ತೀನೋ ಬಿಡ್ತೀರ್ ಬಿಡು, ಹೋಲ್ ಬಿಡು ಅತ್ ಪಾಪ ತಂದು ಮಾ ಸಂಡ್ಗಿನೂ ಕರ್ದೀನಿ.
ಹೌದು ಬಿಡು, ದೊಡ್ಡ ಸಾಧನೆ ಮಾಡಿ ನೀನು.
ಸುಮ್ಕುಂದ್ರ BP ಏರಿಸ್ಬೇಡ ನೀ ನನಗೆ. ಅಲ್ಲಿ ಮಾಡ್ಬಾ, ಗೊತ್ತಾಕೈತಿ. ಕುತ್ ಕೆಶಿಂದ ಅದನ್ನ ಇದನ್ನ ಅನ್ನೋದಲ್ಲದು. ಅವ್ವ ಹೆಂಗೆ ಮಾಡ್ತಿದ್ಲ ಏನ, ದಿನ ಎಲ್ಲ ಮಾಡ್ತಿದ್ಲು.
ಗೊತ್ತಾಯ್ತಾನೆ ಈಗ ಅವು ಹೆಂಗೆ ಮಾಡ್ತಿದ್ಲು ಏನು ಅಂತ ಅನ್ನೋದು?
ನನಗೆ ಗೊತ್ತಾಗೈತಿ, ನೀನು ತಿಳ್ಕೊ. ಈಗ ತಾಯಾಗಿ ಹೆಂಗೆ ಹಂಗೆ ಹೆಂಗೆ ಮಾಡ್ತಿದ್ಲು, ಮನೆ ಕೆಲಸ, ಮನೆದು ಬರೇ ನೋಡಕ್ಕೆ ಸುಲಭ ಅನಿಸ್ತೈತೆ ಅದು. ಮನೆ ಕೆಲಸ ಮಾಡೋದು, ಮನೆ ಕೆಲಸ ಮಾಡೋದು ಸುಲಭ ಅನಿಸ್ತೈತಿ. ಅದು ಅದ್ರಾಗ ಮಾಡ್ದಾಗೆ ಗೊತ್ತಾಗೋದು. ಈಗ ನೀವಾದರೂ ಹುಡುಗರು ಏನು ದೊಡ್ಡ ಬಾರಿ ಕೆಲಸ ಹಂಗೆ ಹಿಂಗೆ ಅಂತೀರಿ, ಅದು ಗೊತ್ತಾದವ್ರಿಗೆ ಅದು ಮಾಡ್ದಾಗೆ ಗೊತ್ತಾಗೋದು. ಈಗ ನಿನಗಾದರೂ ಅಪ್ಪನ ಕೆಲಸ, ಈಗ ನೀನು ದುಡ್ಯಾಕತ್ತಿಲ್ಲಲ್ಲ, ಗೊತ್ತಾಗಲ್ಲ. ನೀನು ನಾಳೆ ಅಪ್ಪನ ಪ್ಲೇಸ್ನಾಗ ಹೋಗಿ ದುಡ್ಯಾಕತ್ತ ಸಂಸಾರ ನಿಭಾಯಿಸಲ್ಲ, ಅವಾಗ ಅಪ್ಪನ ಕಷ್ಟ ಏನನ್ನೋ ನಿನಗೆ ಗೊತ್ತಾಕೈತಿ. ಅವಾಗ ಅನಿಸ್ತೈತಿ, ಹೌದಪ್ಪ ನಮ್ಮ ಅಪ್ಪ ಹೆಂಗೆ ಮಾಡ್ತಿದ್ದ, ಅಷ್ಟು ಪಗಾರದಾಗೆ ನಮ್ಮನ್ನ ಸಾಲಿ ಕಲಿಸಿದ, ಮತ್ತು ಮನೀದು ಆಗೋದು ಹೋಗೋದು, ಮನೆ ಸಂಸಾರ ಸಂತಿ ಎಲ್ಲನೂ ಗೊತ್ತಾಕೈತಿ ಅವಾಗ.
ಎಷ್ಟೋ ತಿಳ್ಕೊಂದಿವ ಸ್ನೇಹ, ಬಾರಿ ಬಿಡು ನೀನು.
ಹ್ಞೂ ಬಾರಿ ಉಂಡು ಹೇಳು, ಶಾನೆ ಅದಿ.
ಏನವ ಅನ್ನ ಸಾರ ಮಾಡಿಯತ್ ಸುಮ್ಮ ಏನೋ ತಿಂದು ಹೊಟ್ಟೆ ತುಂಬಿಸೋಣ ಅಂದ್ರೆ ಅದು ಚಲೋ ಆಗಿಲ್ಲ. ಒಂದು ಉಪ್ಪಿಲ್ಲ ಖಾರಿಲ್ಲ, ಬಿಸಿನೀರ್ನ್ಯಾಗ ಸುಮ್ ಖಾರ ಮಿಕ್ಸ್ ಮಾಡ್ದಂಗೆ ಮಾಡ್ಕೊಂಡು ಸಾರು ತೊಗೊಂಬಂದಿ. ಅನ್ನದಾಗ ಒಂದಿಟ್ಟು ಉಪ್ಪಿಲ್ಲ, ಸಾರ್ನ್ಯಾಗ ಒಂದಿಟ್ಟು ಉಪ್ಪಿಲ್ಲ ಖಾರಿಲ್ಲ, ಒಂದಿಟ್ಟು ಹಪ್ಪಳ ಸಂಡಿಗೆ ಕರ್ಕೊಂಬಂದಿ. ಏನು ತಿನ್ಬೇಕ ಏನ, ನನಗರ ಒಂದಿಟ್ಟು ಇಷ್ಟ ಆಗಲ್ಲಾಗೈತಿ. ಇದ್ರ ಎಷ್ಟು ಚಲೋ ಮಾಡ್ತಿದ್ಲು.
ಹ್ಞೂ ಇಟ್ಟರೆ ಮಾಡೀನಿ, ಸುಮ್ಮ ತಿಂದು ಹೇಳು. ಮತ್ತು ಅದಕ್ಕೂ ಹೆಸರು ಇಡ್ತಾನೆ, ಉಪ್ಪಿಲ್ಲ ಖಾರಿಲ್ಲ, ತಿಂತಿರ್ ತಿನ್ನ ಬಿಡ್ತೀರ ಬಿಡು. ಅವು ಬರಲಿ ಹೇಳ್ತೀನಿ, ಮತ್ತು ಮಾಡಿಕೊಟ್ಟಿದ್ಕು ಒಂದೊಂದು ಹೆಸರು ಇಡ್ತಾನೆ ಬೇ ಅಂತಂದು. ನಾನು ನಾಳೆ ಎಕ್ಸಾಮ್ ಅದಾವ, ನನಗೆ ಕಿರ್ಕಿರಿ ಮಾಡಬೇಡ. ಊಟ ಮಾಡಿ ಅಲ್ಲಿ ಒಳಗೆ ಎತ್ತಿಡು ತಾಟ, ನಾನು ಓದ್ಕೋಬೇಕು. ಇಲ್ಲ ಉಂಡು ಇಲ್ಲೇ ಇಡ್ತಿದ್ರು ನಾ ಆಮೇಲೆ ತೆಗಿತೀನಿ. ಮತ್ತು ನನಗೆ ಅದನ್ನು ಕೊಡು ಸ್ನೇಹ, ಇದನ್ನು ಕೊಡು ಸ್ನೇಹ ಅಂತ ನಾನು ಕರಿಬೇಡ 20 ಸರಿ ಈಗ ಹೇಳಿನ. ನಾ ಬಡ ಬಡ ಊಟ ಮಾಡಿ ನಾನು ಓದ್ಕೋತ ಕುಂದಿರ್ತೀನಿ.
ಹ್ಞೂ ಹೋಗು ಹೋಗು, ಮತ್ತೇನು ಮಾಡೋದು, ನಿರ್ವಾ ಇಲ್ಲ, ತಿಂತೀನಿ. ಹೊಟ್ಟೆ ತುಂಬಿಸೋಬೇಕಲ್ಲ ಮತ್ತೆ ಹೆಂಗಾರೆ ಮಾಡಿ. ಮತ್ತು ಅವ್ವ ಅಪ್ಪ ಯಾವಾಗ ಬರ್ತಾರತ್ತ?
ಅವ್ರು ಇವತ್ತು ಮಧ್ಯಾಹ್ನ ಕುಂದಿರ್ತೀನಿ ಅಂದಾರ, ಸಂಜೆ ಅನ್ನೋದ್ರಾಗ ಬರ್ತಾರೆ. 7-8 ಸುಮಾರು ಬಂದ್ರೆ ಬರ್ಬೋದು.
ಜಲ್ದಿ ಬರಲಿ.
ನನಗೂ ಜಲ್ದಿ ಬರ್ಲತ್ತೆ ಐತಿ, ನಿನ್ನ ಕಾಟ ಸಹಿಸ್ಕೊಳಕ್ಕಾಗಲ್ಲಾಗೈತಿ ನನಗೆ. ಗಳಿಗೊಮ್ಮೆ ಗಳಿಗೊಮ್ಮೆ ಅದನ್ನು ಕೊಡು ಇದನ್ನು ಕೊಡು ಅತಿ 20 ಸರಿ ಹಬ್ಬಸ್ತಿ.
ಆದ್ರೂ ಚಲೋ ಮಾಡ್ಯ ಅನ್ನ ಸಾರ, ಸುಮ್ ಕಾಡ್ಸು ತಂದು ಕಾಡ್ಸಿದೆ. <laughs> ಸಿಟ್ಟು ಮಾಡ್ಕೊಂಡ್ರೆ ಹೆಂಗೆ ಕಾಣ್ತಾವ ನೋಡು. <laughs> ಚಲೋ ಮಾಡ್ಯ ಅನ್ನ ಸಾರು. ಆ ಸಂಡಿಗೆನೂ ಕರ್ದ ಪಾಪ ನನ್ನ ಸಂಬಂಧ.
ಐಕಿ ಸ್ವಾತಿ ಅಕ್ಕ ಅಲ್ಲ ಆಕಿ? ಸ್ವಾತಿ ಅಕ್ಕ, ಸ್ವಾತಿ ಅಕ್ಕ. ಅಯ್ಯ ಅಂಕಿತಾ ಬಾರ, ಇಲ್ಲೇ ಮುಂದೆ ಕುಂದ್ರನ್ ಬಾ ಇಬ್ರು. ಬೇಡವಾ, ನಾನು ನೆಕ್ಸ್ಟ್ ಸ್ಟಾಪ್ ಇಳಿತೀನಿ, ನಮ್ಮ ಗೆಳತಿ ಮನೆಗೆ ಹೊಂಟಿದ್ದೆ. ನೀ ಅಲ್ಲಿ ಈ ಕಡೆ ಹೊಂಟಿಯಲ್ಲ? ನಾನು ನೆಕ್ಸ್ಟ್ ಸ್ಟಾಪ್ ಇಳಿಯಕ್ಕಿದ್ದೀನಳ, ನಾನು ನನ್ನ ಗೆಳತಿ ಮನೆಗೆ ಹೊಂಟಿದ್ದೆ. ಹೌದಾ, ಏನ್ರ ಕೆಲಸ ಇತ್ತನಕ್ಕ? ಹ್ಞೂನವ್ವ, ನಾ ಒಂದಿಟ್ಟು ಡ್ರೆಸ್ ಎಲ್ಲ ತಗೋಬೇಕಾಗಿತ್ತು. ನಮ್ಮಣ್ಣ ರೊಕ್ಕ ಕೊಟ್ಟಾನ, ಎಷ್ಟು ತಗೋತಿ ತಗೋರ್ವಾ ಅಂತಂದು ಅದಕ್ಕೆ. ಹೌದನಕ್ಕ? ಈಗ ಯಾಕ ಹಬ್ಬಿಲ್ಲ ಏನಿಲ್ಲ, ಈಗ ಯಾಕೆ ಡ್ರೆಸ್? ಅಯ್ಯ ನಿನಗೆ ಗೊತ್ತಿಲ್ಲನ, ಮೊನ್ನೆ ನೋಡಕ್ಕೆ ಬಂದಿದ್ರಲ್ಲ ಬಾಂಬೆದಿಂದ, ಅವರು ಒಪ್ಕೊಂಡಾರ. ನಾನು ಭಾಳ ಅಂದ್ರೆ ಭಾಳ ಇಷ್ಟ ಆಗಿಬಿಟ್ಟಿನತ್ತ ಅವ್ರಿಗೆ. ಅವತ್ತು ಕರೆ ಹೇಳ್ಬೇಕಂದ್ರೆ ಅವತ್ತು 3-4 ಹೆಣ್ಣು ನೋಡ್ಯಾರ. ನಾನು ನೋಡಿದಾದ್ಮೇಲೆ ಅವ್ರು ಯಾರು ಇಷ್ಟ ಆಗಿಲ್ಲತ್ತ, ನಾನೇ ಇಷ್ಟ ಆಗಿಬಿಟ್ಟಿನತ್ತ ಅವ್ರಿಗೆ. ಅಷ್ಟು ಇಷ್ಟಪಟ್ಬಿಟ್ರೆ ತೊಟ್ಟ ಬಿಡಲ್ಲ ಯಾರತ್ತ. ಹಾಗಾಗಿ ಮತ್ತೆ ಅಕಸ್ಮಾತ್ ಯಾವಾಗಾರ ಊರಿಗೆ ಗೀರಿಗೆ ಬಂದ್ರೆ ಎಲ್ಲರೂ ಹೊರಗೆ ಹೋಗಿ ಬರೋನು ಅಂದ್ರೆ ಮತ್ತು ನನ್ನ ಕಡೆ ಅಷ್ಟು ಎಲ್ಲ ಹಳಿ ಹಳಿ ಆಗ್ಯಾವ ಡ್ರೆಸ್. ಹಾಗಾಗಿ ಚಲೋ ಚಲೋ ಡ್ರೆಸ್ ತೊಗೊಂಬರ್ಬೇಕಂತ. ಇದು ಮೊನ್ನೆ ಅವಾಗ ಊರಾಗ ಬಂದಿದ್ವಲ್ಲ, ಅವಾಗ ನೀನು ತೊಗೊಂಡು ನಾನು ತೊಗೊಂಡೆಲ್ಲ, ಇದು ಡ್ರೆಸ್ ಸೇಮ್ ಹಾಕೊಂಬಂದೇವು ನೋಡಿ ಇವತ್ತು. ಹೋ ಹೋ ಹೌದನ? ಹ್ಞೂ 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 ಚಲೋ ಆಯ್ತಾಳಕ್ಕ. ಮುಗಿತೀನಿ, ಬಿಲ್ಡಪ್ ತೊಗೊಳ್ದೆ ತೊಗೊಳ್ದಿನ. ಹ್ಞೂ ಅವರು ಈಗ ಮತ್ತೆ ಇನ್ನೊಂದು ವಾರ ಬಿಟ್ಟು ಬರ್ತೀನಿ ಅಂದಾರತ್ತ. ಅದಕ್ಕೆ ಮತ್ತೆ ಅಷ್ಟನ್ನದ್ರಾಗೆ ನಾನು ಡ್ರೆಸ್ ಗೀಸ್ ತಗೋಬೇಕಲ್ಲ, ಅದಕ್ಕೆ ಹೊಂಟೀನಿ. ಹಾಗೆ ಸೀರೆನೂ ನೋಡಿದ್ರಾಯ್ತು ಅಂತಂದು. ಅದಕ್ಕೆ ಅಲ್ಲಿ ನಮ್ಮ ಗೆಳತಿ ಮನೆ ಐತಿ, ಅಲ್ಲಿ ಇದರಿಂದ ಅಕ್ಕಿ ನಾನು ಕೂಡ ಹೋಕ್ಕೇವಿ. ನೀನು ಖಾಲಿ ಇದ್ರ ಬಾರ ಹೋಗುನು, ನೀನು ತೋತಿರ್ ತಗೋ. ಯವ್ವ, ನನಗೇನು ಬೇಡಕ್ಕ, ನನಗೆ ಅದಾವು. ನಮ್ಮಪ್ಪಾರ ಮೊನ್ನೆ ಕೊಡ್ಸ್ಯಾರ ನನಗೆ, ಒಮ್ಮೆ ನಾಲ್ಕೈದು ಜೋಡ್ ಕೊಡ್ಸ್ಯಾರ, ಬೇಡ. ಹೌದನ? ನಮ್ಮನ್ನನು ಕೊಟ್ಟನೋ ಇವತ್ತು, ನೀ ಎಷ್ಟು ತಗೋತಿ ತಗೋ ಡ್ರೆಸ್ ತಂದು ನಮ್ಮನ್ನನು ರೊಕ್ಕ ಕೊಟ್ಟನ, ಅದಕ್ಕೆ ಹೊಂಟಿವಿ. ಅದು ಮತ್ತು ಬಾಂಬೆದಿಂದ ಅಲ್ಲಿ ನೋಡಕ್ಕೆ ಬಂದಿದ್ರಲ್ಲ, ಒಬ್ಬನೇ ಮಗ ಈಗನ, ಒಬ್ಬನೇ ಮಗ ಯಾರೂ ಇಲ್ಲ, ಮತ್ತು ಇಂಜಿನಿಯರ್ ಅದಾನ ಗೊತ್ತನ, ಬಾಂಬೆದಾಗ ಇರ್ತಾರ. ನಾ ಏನು ಬೇಕಾದ್ ಮಾಡ್ಬೋದು, ಹೆಂಗೆ ಬೇಕಾದ್ ಇರ್ಬೋದು, ಏನು ಚಿಂತಿಲ್ಲ ನೋಡುವ, ಆರಾಮ ರಾಣಿಗತಿ. ನನಗೆಲ್ಲರೂ ಊರಾಗಿನವ್ರು ಹಂಗೆ ಹಿಂಗೆ ಅಂತಿದ್ರು ನೋಡು, ಕಡೆಗೂ ನಂದು ಎಷ್ಟು ಚಲೋ ಆಯಿತು. ಎಲ್ಲರೂ ಬಾಯಿ ಮ್ಯಾಲ ಬೆರಳು ಇಟ್ಕೊಂಡು ಬಾಯಿ ತರ್ಕೊಂಡು ನೋಡ್ಬೇಕು, ಹಂಗಾಗೈತಿ. ಆಯ್ತು ಅಕ್ಕ, ಚಲೋ ಆಗ್ಲಿಲ್ಲ ಒಟ್ಟು. ಯಾಕ ನಿನಗೆ ನೋಡಾಕತ್ತಿಲ್ಲ ನಿನ್ನ? ಅಕ್ಕ, ನನಗೆ ನಿನ್ನ ವಯಸ್ಸು ಆಣದೈತಿ, ನನ್ನ ನಡಿತೈತಿ. ಇನ್ನ ನನ್ನ ಡಿಗ್ರಿನೂ ಮುಗ್ದಿಲ್ಲ. ನನ್ನ ಡಿಗ್ರಿ ಮುಗಿದ ಮ್ಯಾಲೆ ನಮ್ಮ ಮನ್ಯಾಗ ನೋಡ್ತೀನಿ ಅಂದಾರ. ನನ್ನ ಡಿಗ್ರಿ ಮುಗಿದ ಮೇಲೆ ಮಾಡ್ಕೊಳ್ಳೋ ಮನಸ್ಸಿಲ್ಲ. ನನಗಿನ್ನ ಡಬಲ್ ಡಿಗ್ರಿ ಮಾಡ್ಬೇಕತ್ತೈತಿ, ನೌಕರಿ ಮಾಡ್ಬೇಕತ್ತೈತಿ. ಹಂಗಾಗಿ ನಂದೇನು ವಯಸ್ಸು ಆಣದೈತವ, ನಿಂದು ಸ್ವಲ್ಪ ವಯಸ್ಸು ಜಾಸ್ತಿ ಆಗ್ಯಾವಲ್ಲ, ಹಂಗಾಗಿ. ಮತ್ತೆ ಎಷ್ಟು ವರ್ಷದಿಂದ ಐತಲ್ಲಕ್ಕ ನಿನಗೆ ನೋಡಾಕತ್ತಿದ್ರು, ಮತ್ತೆ ಮಂತಾನೇ ನಿಂದಿರ್ಲಿಲ್ಲ. ಹಂಗಾಗಿ ನಿಮ್ಮ ಮನ್ಯಾಗ ಟೆನ್ಷನ್ ಮಾಡ್ಕೊಂಡಿದ್ರು, ಚಿಂತೆ ಮಾಡ್ತಿದ್ರು ಅಂಟಿಯರ್. ನನಗೇನೋ ಇನ್ನೂ ಸಣ್ಣ ವಯಸ್ಸೈತಿ, ನಡಿತೈತಿ. ಅಯ್ಯೋ, ಯಾರು ಹೇಳಿದ್ರು ನನಗೆ ವಯಸ್ಸಾಗ್ಯಾವತ್ತು? ಯಾರು ಹೇಳಿದ್ರು ನಿನಗೆ? ನಾನೇನು ಆಟ್ ವಯಸ್ಸಾಗಿಲ್ಲ, ಸುಮ್ಮನೆ ನೋಡಾಕತ್ತಿದ್ರು, ಅದಕ್ಕೆ ಹಂಗಾಗೈತಿ. ಏನರ ಒಂದು ಹೇಳ್ತಿಯಲ್ಲ. ಇಲ್ಲಿ ಬಿಡು, ಗೊತ್ತೈತಕ್ಕ. ನೀ ಯಾವ ಸ್ಕೂಲ್ನಾಗ 10th ಮುಗ್ಸ್ಯಲ್ಲ, ಯಾವ ಸಾಲ್ಯಾಗ 10th ಮುಗ್ಸ್ಯಲ್ಲ, ನಾನು ಅಲ್ಲೇ ಕಲ್ತ ಬಂದೀನಿ. ಗೊತ್ತೈತಕ್ಕ, ನಾನು ನಿಂದು ನೋಡೀನಿ ಸರ್ಟಿಫಿಕೇಟ್. ಅದೇ ಎಲ್ಲ ಸುಳ್ಳು. ಆಯ್ತಾ, ನಂದು ಸ್ಟಾಪ್ ಅತ್ತೆ, ನಾ ಎಕ್ಕೋತೀನಿ. ಕರೆಕ್ಟ್ ಮಾತಾಡ್ದಾಗೆ ಸುಮ್ಮಿರ್ತಾರೆ, ಇಲ್ಲಾಂದ್ರೆ ಒಣ ಉಪ್ಪೇದ ಇಪ್ಪತ್ತು ಬಿಲ್ಡಪ್ ತೊಗೊಳಕ್ ಬರ್ತಾರೆ ನನ್ನ ಮುಂದೆ.